ರಾಜ್ಯದ ಹೆಸರಾಂತ ಕೊಡಚಾದ್ರಿ ಚಿಟ್ಸ್ ಕಂಪನಿ ತನ್ನ ಐವತ್ತನೇ ಶಾಖೆಯನ್ನ ಇಂದು ಬೆಂಗಳೂರಿನಲ್ಲಿ ಮಲ್ಲೇಶ್ವರದಲ್ಲಿ ತೆರೆದಿದೆ. ಮಲ್ಲೇಶ್ವರದ ಹದಿನೈದನೇ ಕ್ರಾಸ್ನಲ್ಲಿರುವಂತಹ ನೂತನ ಶಾಖೆಯನ್ನ ಕೊಡಚಾದ್ರಿ ಚಿಟ್ಸ್ ಕಂಪನಿಯ ಎಂಡಿ ಪರಶುರಾಮ್ ಅವರು ಉದ್ಘಾಟನೆ ಮಾಡಿದರು. ಕೊಡಚಾದ್ರಿ ಚಿಟ್ಸ್ ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಈ ಹೊಸ ತಂತ್ರಜ್ಞಾನದ ಮೂಲಕ ನೀವು ಯಾವುದೇ ಭಾಗದಲ್ಲಿದ್ದರೂ, ಕರ್ನಾಟಕದ ಯಾವುದೇ ಭಾಗದಲ್ಲಿದ್ದರೂ ಕೂಡ ಆನ್ಲೈನ್ ಮೂಲಕ ಬಿಡ್ಡಿಂಗ್ನಲ್ಲಿ ಪಾಲ್ಗೊಳ್ಳಬಹುದು. ಇನ್ನು ಹಣವನ್ನ ಸಹ ನೀವು ಪಡೆದುಕೊಳ್ಳಲು ಸಹಾಯಕವಾಗಿದೆ. ಹಾಗಾಗಿ ಕೊಡಚಾದ್ರಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಕಾರ್ಯವನ್ನ ನಿರ್ವಹಿಸುತ್ತಾ ಇರುವುದು ಕರ್ನಾಟಕ ಸರ್ಕಾರದೊಂದಿಗೆ ಮಾನ್ಯತೆ ಕೂಡ ಪಡೆದುಕೊಂಡಿದೆ.
ಕೊಡಚಾದ್ರಿ ಚಿಟ್ ಫಂಡ್ಸ್ ಬಗ್ಗೆ ಈಗಾಗಲೇ ನಮ್ಮ ಎಂ ಡಿ ಸರ್ ಹೇಳಿದ್ದಾರೆ. ಹೆಚ್ಚಿನ ನಾವಿವತ್ತು ರಾಜ್ಯಾದ್ಯಂತ ನಲವತ್ತೊಂಬತ್ತು ಬ್ರಾಂಚ್ ಇದೆ. ಐವತ್ತನೇ ಬ್ರಾಂಚ್ ಮಲ್ಲೇಶ್ವರಂ ಅಲ್ಲಿ ಆಗ್ತಾ ಇರೋದು ನಮ್ಮೆಲ್ಲರ ಎಲ್ಲರಿಗೂ ಕೂಡ ಸಂತೋಷ ಆಗ್ತಾ ಇದೆ. ಮತ್ತೆ ರಾಜ್ಯಾದ್ಯಂತ ನೂರು ಸಂಸ್ಥೆ ತೆಗಿಬೇಕು ಅಂತೇಳಿ ನಮ್ಮ ಎಂ ಡಿ ಸರ್ ಮತ್ತೆ ಎಲ್ಲ ನಿರ್ದೇಶಕರು ತೀರ್ಮಾನ ಮಾಡಿದ್ದಾರೆ. ಆದಷ್ಟು ಬೇಗ ಈ ವರ್ಷದಲ್ಲೇನೆ ಒಂದು ನೂರು ಬ್ರಾಂಚ್ಗೆ ಏರಿಸುವಂತದ್ದು, ಮತ್ತೆ ಗ್ರಾಹಕರಿಗೆ ಸ್ನೇಹಿ, ಗ್ರಾಹಕರ ಸ್ನೇಹಿ ಅಂತಾನೆ ಹೇಳ್ಬೋದು ಕೊಡಚಾದ್ರಿ ಚಿಟ್ ಫಂಡ್ಸ್. ಇದೊಂದು ಕರ್ನಾಟಕದವರೇ ಪ್ರಾರಂಭ ಮಾಡಿ ಇವತ್ತು ಹತ್ತೊಂಬತ್ತು ವರ್ಷವಾಗಿ ಅತ್ಯಂತ ಯಶಸ್ವಿಯಾಗಿ ನಂಬರ್ ಒನ್ ಚಿಟ್ಸ್ ಆಗಿ ಬೆಳೆದಿದೆ. ಅದಕ್ಕೋಸ್ಕರ ಈ ನಂಬರ್ ಒನ್ ಸ್ಥಾನಕ್ಕೆ ಏರಿಸಿರ್ತಕ್ಕಂಥ ನಮ್ಮ ಕರ್ನಾಟಕದ ಎಲ್ಲಾ ಗ್ರಾಹಕರಿಗೆ ಮತ್ತೆ ವಿಶೇಷವಾಗಿ ನಮ್ಮ ಕೊಡಚಾದ್ರಿ ಚಿಟ್ ಫಂಡ್ಸ್ ನ ನಲವತ್ತೊಂಬತ್ತು ಬ್ರಾಂಚು ಮತ್ತೆ ಹೆಡ್ ಆಫೀಸಿನ ಎಲ್ಲ.
ನಾವು ಕೊಡಚಾದ್ರಿ ಚಿಟ್ಸ್ ಅನ್ನ ಚಿಟ್ಸ್ ಇದನ್ನ ಟ್ರಾನ್ಸ್ಪರೆಂಟ್ ಆಗಿ ತಗೊಂಡು ಹೋಗಿ ಟೆಕ್ನಾಲಜಿಕಲಿ ಮುಖಾಂತರ, ಮೊಬೈಲ್ ಆಪ್ ಮುಖಾಂತರ ನಾವು ಅವರ ಆ, ಕೈಯಲ್ಲೇ ಅವರು ಯಾವುದೇ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಕೂತ್ಕೊಂಡು ಕೂಡ ಅದನ್ನ ಆಪರೇಟ್ ಮಾಡ್ಬೋದು. ಅವರಿಗೆ ಅವರ ಬಿಡ್ಡಿಂಗ್ ಪ್ರೋಸೆಸ್ ಅಲ್ಲೇ ನೋಡ್ಬೋದು, ಅಲ್ಲೇ ಹೊಸ ಚಿಟ್ಟನ್ನ ಎನ್ರೋಲ್ ಆಗ್ಬೋದು, ಹಾಗೆ ಅಲ್ಲೇ ಪೇಮೆಂಟ್ ಕೂಡ ಮಾಡ್ಬೋದು, ಬಿಡ್ಡಿಂಗ್ ಪ್ರೋಸೆಸ್ ಕೂಡ ಅದರಲ್ಲೇ ಆ, ಪಾಲ್ಗೊಳ್ಬಹುದು, ಹಾಗೆ ಅದನ್ನ ವಿಡ್ರಾನು ಕೂಡ ಅದ್ರ ಮುಖಾಂತರ ಮಾಡ್ಬೋದು. ಇದು ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ಇವಾಗ ಹೇಗೆ ನಮ್ಮ ಯು ಪಿ ಐ ಯೂಸ್ ಮಾಡಿಕೊಂಡು ಹೇಗೆ ಪೇಮೆಂಟ್ ವ್ಯವಸ್ಥೆ ಇದೆಯೋ ಹಾಗೆ ಯು ಪಿ ಐ ಮುಖಾಂತರ ಪೇಮೆಂಟ್ ಮಾಡಬಹುದು. ಮತ್ತೆ ನಮ್ಮಲ್ಲಿ ಆಟೋ ಡೆಬಿಟ್ ವ್ಯವಸ್ಥೆನೂ ಕೂಡ ಇದೆ. ಸೊ ಅವರಿಗೆ ಪ್ರತಿ ತಿಂಗಳು ಕೂಡ ಅವರ ಸ್ಯಾಲರಿ ಬಂದ ತಕ್ಷಣ ಅವರ ಬ್ಯಾಂಕ್ ಖಾತೆಯಿಂದ ಕಟ್ ಆಗೋ ತರನು ಮಾಡ್ಬೋದು. ಅಥವಾ ಅವರು ನಮ್ಮ ಎಕ್ಸಿಕ್ಯೂಟಿವ್ ನ ಕರೆದ್ಬಿಟ್ಟು ಕಟ್ಟೋದು ಕೂಡ, ಮನೆ ಬಾಗಿಲು ಬಂದು ಕೂಡ ಕ- ಕಟ್ಸ್ಕೊಳ್ಳುವಂತ ವ್ಯವಸ್ಥೆ ಕೂಡ ಇದೆ.
ಅಂದ್ರೆ ಆಫೀಸಿಗೆ ಬಂದು ಕಟ್ಟಬೇಕು ಅನ್ನೋದು ಯಾವುದೇ ಇರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಈವನ್ ಎನ್ರೋಲ್ ಆಗೋದಕ್ಕೂ ಕೂಡ ಅವರು ಆಫೀಸ್ ಬರೋ ಅವಶ್ಯಕತೆ ಇಲ್ಲ, ಮೊಬೈಲ್ ಮುಖಾಂತರ ಎನ್ರೋಲ್ ಆಗ್ಬೋದು. ಸೊ ಬಿಡ್ಡಿಂಗ್ ಮಾಡೋದಕ್ಕೂ ಕೂಡ ಅವರು ಮೊಬೈಲ್.
ರಾಜ್ಯದ ಹೆಸರಾಂತ ಕೊಡಚಾದ್ರಿ ಚಿಟ್ಸ್ ಕಂಪನಿ ತನ್ನ ಐವತ್ತನೇ ಶಾಖೆಯನ್ನ ಇಂದು ಬೆಂಗಳೂರಿನಲ್ಲಿ ಮಲ್ಲೇಶ್ವರದಲ್ಲಿ ತೆರೆದಿದೆ. ಮಲ್ಲೇಶ್ವರದ ಹದಿನೈದನೇ ಕ್ರಾಸ್ನಲ್ಲಿರುವಂತಹ ನೂತನ ಶಾಖೆಯನ್ನ ಕೊಡಚಾದ್ರಿ ಚಿಟ್ಸ್ ಕಂಪನಿಯ ಎಂಡಿ ಪರಶುರಾಮ್ ಅವರು ಉದ್ಘಾಟನೆ ಮಾಡಿದರು. ಕೊಡಚಾದ್ರಿ ಚಿಟ್ಸ್ ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಈ ಹೊಸ ತಂತ್ರಜ್ಞಾನದ ಮೂಲಕ ನೀವು ಯಾವುದೇ ಭಾಗದಲ್ಲಿದ್ದರೂ, ಕರ್ನಾಟಕದ ಯಾವುದೇ ಭಾಗದಲ್ಲಿದ್ದರೂ ಕೂಡ ಆನ್ಲೈನ್ ಮೂಲಕ ಬಿಡ್ಡಿಂಗ್ನಲ್ಲಿ ಪಾಲ್ಗೊಳ್ಳಬಹುದು. ಇನ್ನು ಹಣವನ್ನ ಸಹ ನೀವು ಪಡೆದುಕೊಳ್ಳಲು ಸಹಾಯಕವಾಗಿದೆ. ಹಾಗಾಗಿ ಕೊಡಚಾದ್ರಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಕಾರ್ಯವನ್ನ ನಿರ್ವಹಿಸುತ್ತಾ ಇರುವುದು ಕರ್ನಾಟಕ ಸರ್ಕಾರದೊಂದಿಗೆ ಮಾನ್ಯತೆ ಕೂಡ ಪಡೆದುಕೊಂಡಿದೆ.
ಕೊಡಚಾದ್ರಿ ಚಿಟ್ ಫಂಡ್ಸ್ ಬಗ್ಗೆ ಈಗಾಗಲೇ ನಮ್ಮ ಎಂ ಡಿ ಸರ್ ಹೇಳಿದ್ದಾರೆ. ಹೆಚ್ಚಿನ ಹೇಳಿದ ನಾವಿವತ್ತು ರಾಜ್ಯಾದ್ಯಂತ ನಲವತ್ತೊಂಬತ್ತು ಬ್ರಾಂಚ್ ಇದೆ. ಐವತ್ತನೇ ಬ್ರಾಂಚ್ ಮಲ್ಲೇಶ್ವರಂ ಅಲ್ಲಿ ಆಗ್ತಾ ಇರೋದು ನಮ್ಮೆಲ್ಲರ ಎಲ್ರಿಗೂ ಕೂಡ ಸಂತೋಷ ಆಗ್ತಾ ಇದೆ. ಮತ್ತೆ ರಾಜ್ಯಾದ್ಯಂತ ನೂರು ಸಂಸ್ಥೆ ತೆಗಿಬೇಕು ಅಂತೇಳಿ ನಮ್ಮ ಎಂ ಡಿ ಸರ್ ಮತ್ತೆ ಎಲ್ಲ ನಿರ್ದೇಶಕರು ತೀರ್ಮಾನ ಮಾಡಿದ್ದಾರೆ. ಆದಷ್ಟು ಬೇಗ ಈ ವರ್ಷದಲ್ಲೇನೆ ಒಂದು ನೂರು ಬ್ರಾಂಚ್ಗೆ ಏರಿಸುವಂತದ್ದು, ಮತ್ತೆ ಗ್ರಾಹಕರಿಗೆ ಸ್ನೇಹಿ, ಗ್ರಾಹಕರ ಸ್ನೇಹಿ ಅಂತಾನೆ ಹೇಳ್ಬೋದು ಕೊಡಚಾದ್ರಿ ಚಿಟ್ ಫಂಡ್ಸ್. ಇದೊಂದು ಕರ್ನಾಟಕದವರೇ ಪ್ರಾರಂಭ ಮಾಡಿ ಇವತ್ತು ಹತ್ತೊಂಬತ್ತು ವರ್ಷವಾಗಿ ಅತ್ಯಂತ ಯಶಸ್ವಿಯಾಗಿ ನಂಬರ್ ಒನ್ ಚಿಟ್ಸ್ ಆಗಿ ಬೆಳೆದಿದೆ. ಅದಕ್ಕೋಸ್ಕರ ಈ ನಂಬರ್ ಒನ್ ಸ್ಥಾನಕ್ಕೆ ಏರಿಸಿರ್ತಕ್ಕಂಥ ನಮ್ಮ ಕರ್ನಾಟಕದ ಎಲ್ಲಾ ಗ್ರಾಹಕರಿಗೆ ಮತ್ತೆ ವಿಶೇಷವಾಗಿ ನಮ್ಮ ಕೊಡಚಾದ್ರಿ ಚಿಟ್ ಫಂಡ್ಸ್ ನ ನಲವತ್ತೊಂಬತ್ತು ಬ್ರಾಂಚು ಮತ್ತೆ ಹೆಡ್ ಆಫೀಸಿನ ಎಲ್ಲ.
ನಾವು ಕೊಡಚಾದ್ರಿ ಚಿಟ್ಸ್ ಅನ್ನ ಚಿಟ್ಸ್ ಇದನ್ನ ಟ್ರಾನ್ಸ್ಪರೆಂಟ್ ಆಗಿ ತಗೊಂಡು ಹೋಗಿ ಟೆಕ್ನಾಲಜಿಕಲಿ ಮುಖಾಂತರ, ಮೊಬೈಲ್ ಆಪ್ ಮುಖಾಂತರ ನಾವು ಅವರ ಆ, ಕೈಯಲ್ಲೇ ಅವರು ಯಾವುದೇ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಕೂತ್ಕೊಂಡು ಕೂಡ ಅದನ್ನ ಆಪರೇಟ್ ಮಾಡ್ಬೋದು. ಅವರಿಗೆ ಅವರ ಬಿಡ್ಡಿಂಗ್ ಪ್ರಾಸೆಸ್ ಅಲ್ಲೇ ನೋಡ್ಬೋದು, ಅಲ್ಲೇ ಹೊಸ ಚಿಟ್ಟನ್ನ ಎನ್ರೋಲ್ ಆಗ್ಬೋದು, ಹಾಗೆ ಅಲ್ಲೇ ಪೇಮೆಂಟ್ ಕೂಡ ಮಾಡ್ಬೋದು, ಬಿಡ್ಡಿಂಗ್ ಪ್ರಾಸೆಸ್ ಕೂಡ ಅದರಲ್ಲೇ ಆ, ಪಾಲ್ಗೊಳ್ಬಹುದು, ಹಾಗೆ ಅದನ್ನ ವಿಡ್ರಾನು ಕೂಡ ಅದ್ರ ಮುಖಾಂತರ ಮಾಡ್ಬೋದು. ಇದು ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ಇವಾಗ ಹೇಗೆ ನಮ್ಮ ಯು ಪಿ ಐ ಯೂಸ್ ಮಾಡಿಕೊಂಡು ಹೇಗೆ ಪೇಮೆಂಟ್ ವ್ಯವಸ್ಥೆ ಇದೆಯೋ ಹಾಗೆ ಯು ಪಿ ಐ ಮುಖಾಂತರ ಪೇಮೆಂಟ್ ಮಾಡಬಹುದು. ಮತ್ತೆ ನಮ್ಮಲ್ಲಿ ಆಟೋ ಡೆಬಿಟ್ ವ್ಯವಸ್ಥೆನೂ ಕೂಡ ಇದೆ. ಸೊ ಅವರಿಗೆ ಪ್ರತಿ ತಿಂಗಳು ಕೂಡ ಅವರ ಸ್ಯಾಲರಿ ಬಂದ ತಕ್ಷಣ ಅವರ ಬ್ಯಾಂಕ್ ಖಾತೆಯಿಂದ ಕಟ್ಟಾಗೋ ತರನು ಮಾಡ್ಬೋದು. ಅಥವಾ ಅವರು ನಮ್ಮ ಎಕ್ಸಿಕ್ಯೂಟಿವ್ ನ ಕರೆದ್ಬಿಟ್ಟು ಕಟ್ಟೋದು ಕೂಡ, ಮನೆ ಬಾಗಿಲು ಬಂದು ಕೂಡ ಕ- ಕಟ್ಕೊಳ್ಳುವಂತ ವ್ಯವಸ್ಥೆ ಕೂಡ ಇದೆ.
ಅಂದ್ರೆ ಆಫೀಸಿಗೆ ಬಂದು ಕಟ್ಟಬೇಕು ಅನ್ನೋದು ಯಾವುದೇ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಈವನ್ ಎನ್ರೋಲ್ ಆಗೋದಕ್ಕೂ ಕೂಡ ಅವರು ಆಫೀಸ್ ಬರೋ ಅವಶ್ಯಕತೆ ಇಲ್ಲ, ಮೊಬೈಲ್ ಮುಖಾಂತರ ಎನ್ರೋಲ್ ಆಗ್ಬೋದು. ಸೊ ಬಿಡ್ಡಿಂಗ್ ಮಾಡೋದಕ್ಕೂ ಕೂಡ ಅವರು ಮೊಬೈಲ್.
ರಾಜ್ಯದ ಹೆಸರಾಂತ ಕೊಡಚಾದ್ರಿ ಚಿಟ್ಸ್ ಕಂಪನಿ ತನ್ನ ಐವತ್ತನೇ ಶಾಖೆಯನ್ನ ಇಂದು ಬೆಂಗಳೂರಿನಲ್ಲಿ ಮಲ್ಲೇಶ್ವರದಲ್ಲಿ ತೆರೆದಿದೆ. ಮಲ್ಲೇಶ್ವರದ ಹದಿನೈದನೇ ಕ್ರಾಸ್ನಲ್ಲಿರುವಂತಹ ನೂತನ ಶಾಖೆಯನ್ನ ಕೊಡಚಾದ್ರಿ ಚಿಟ್ಸ್ ಕಂಪನಿಯ ಎಂಡಿ ಪರಶುರಾಮ್ ಅವರು ಉದ್ಘಾಟನೆ ಮಾಡಿದ್ರು. ಕೊಡಚಾದ್ರಿ ಚಿಟ್ಸ್ ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಈ ಹೊಸ ತಂತ್ರಜ್ಞಾನದ ಮೂಲಕ ನೀವು ಯಾವುದೇ ಭಾಗದಲ್ಲಿದ್ದರೂ, ಕರ್ನಾಟಕದ ಯಾವುದೇ ಭಾಗದಲ್ಲಿದ್ದರೂ ಕೂಡ ಆನ್ಲೈನ್ ಮೂಲಕ ಬಿಡ್ಡಿಂಗ್ನಲ್ಲಿ ಪಾಲ್ಗೊಳ್ಳಬಹುದು. ಇನ್ನು ಹಣವನ್ನ ಸಹ ನೀವು ಪಡೆದುಕೊಳ್ಳಲು ಸಹಾಯಕವಾಗಿದೆ. ಹಾಗಾಗಿ ಕೊಡಚಾದ್ರಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಕಾರ್ಯವನ್ನ ನಿರ್ವಹಿಸುತ್ತಾ ಇರುವುದು ಕರ್ನಾಟಕ ಸರ್ಕಾರದೊಂದಿಗೆ ಮಾನ್ಯತೆ ಕೂಡ ಪಡೆದುಕೊಂಡಿದೆ.
ಕೊಡಚಾದ್ರಿ ಚಿಟ್ ಫಂಡ್ಸ್ ಬಗ್ಗೆ ಈಗಾಗಲೇ ನಮ್ಮ ಎಂ ಡಿ ಸರ್ ಹೇಳಿದ್ದಾರೆ. ಹೆಚ್ಚು ನಾವು ಇವತ್ತು ರಾಜ್ಯಾದ್ಯಂತ ನಲವತ್ತೊಂಬತ್ತು ಬ್ರಾಂಚ್ ಇದೆ. ಐವತ್ತನೇ ಬ್ರಾಂಚ್ ಮಲ್ಲೇಶ್ವರಂ ಅಲ್ಲಿ ಆಗ್ತಾ ಇರೋದು ನಮ್ಮೆಲ್ಲರ ಎಲ್ರಿಗೂ ಕೂಡ ಸಂತೋಷ ಆಗ್ತಾ ಇದೆ. ಮತ್ತೆ ರಾಜ್ಯಾದ್ಯಂತ ನೂರು ಸಂಸ್ಥೆ ತೆಗಿಬೇಕು ಅಂತೇಳಿ ನಮ್ಮ ಎಂ ಡಿ ಸರ್ ಮತ್ತೆ ಎಲ್ಲ ನಿರ್ದೇಶಕರು ತೀರ್ಮಾನ ಮಾಡಿದ್ದಾರೆ. ಆದಷ್ಟು ಬೇಗ ಈ ವರ್ಷದಲ್ಲೇನೆ ಒಂದು ನೂರು ಬ್ರಾಂಚ್ಗೆ ಏರಿಸುವಂತದ್ದು, ಮತ್ತೆ ಗ್ರಾಹಕರಿಗೆ ಸ್ನೇಹಿ, ಗ್ರಾಹಕರ ಸ್ನೇಹಿ ಅಂತಾನೆ ಹೇಳ್ಬೋದು ಕೊಡಚಾದ್ರಿ ಚಿಟ್ ಫಂಡ್ಸ್. ಇದೊಂದು ಕರ್ನಾಟಕದವರೇ ಪ್ರಾರಂಭ ಮಾಡಿ ಇವತ್ತು ಹತ್ತೊಂಬತ್ತು ವರ್ಷವಾಗಿ ಅತ್ಯಂತ ಯಶಸ್ವಿಯಾಗಿ ನಂಬರ್ ಒನ್ ಚಿಟ್ಸ್ ಆಗಿ ಬೆಳೆದಿದೆ. ಅದಕ್ಕೋಸ್ಕರ ಈ ನಂಬರ್ ಒನ್ ಸ್ಥಾನಕ್ಕೆ ಏರಿಸಿರ್ತಕ್ಕಂಥ ನಮ್ಮ ಕರ್ನಾಟಕದ ಎಲ್ಲಾ ಗ್ರಾಹಕರಿಗೆ ಮತ್ತೆ ವಿಶೇಷವಾಗಿ ನಮ್ಮ ಕೊಡಚಾದ್ರಿ ಚಿಟ್ ಫಂಡ್ಸ್ ನ ನಲವತ್ತೊಂಬತ್ತು ಬ್ರಾಂಚು ಮತ್ತೆ ಹೆಡ್ ಆಫೀಸಿನ ಎಲ್ಲ.
ನಾವು ಕೊಡಚಾದ್ರಿ ಚಿಟ್ಸ್ ಅನ್ನ ಚಿಟ್ಸ್ ಇದನ್ನ ಟ್ರಾನ್ಸ್ಪರೆಂಟ್ ಆಗಿ ತಗೊಂಡು ಹೋಗಿ ಟೆಕ್ನಾಲಜಿಕಲಿ ಮುಖಾಂತರ, ಮೊಬೈಲ್ ಆಪ್ ಮುಖಾಂತರ ನಾವು ಅವರ ಆ, ಕೈಯಲ್ಲೇ ಅವರು ಯಾವುದೇ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಕೂತ್ಕೊಂಡು ಕೂಡ ಅದನ್ನ ಆಪರೇಟ್ ಮಾಡ್ಬೋದು. ಅವರಿಗೆ ಅವರ ಬಿಡ್ಡಿಂಗ್ ಪ್ರೋಸೆಸ್ ಅಲ್ಲೇ ನೋಡ್ಬೋದು, ಅಲ್ಲೇ ಹೊಸ ಚಿಟ್ನ ಎನ್ರೋಲ್ ಆಗ್ಬೋದು, ಹಾಗೆ ಅಲ್ಲೇ ಪೇಮೆಂಟ್ ಕೂಡ ಮಾಡ್ಕೋಬಹುದು, ಬಿಡ್ಡಿಂಗ್ ಪ್ರಾಸೆಸ್ ಕೂಡ ಅದರಲ್ಲೇ ಆ, ಪಾಲ್ಗೊಳ್ಬಹುದು, ಹಾಗೆ ಅದನ್ನ ವಿಡ್ರಾನು ಕೂಡ ಅದ್ರ ಮುಖಾಂತರ ಮಾಡ್ಬೋದು. ಇದು ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಸೊ ಇವಾಗ ಹೇಗೆ ನಮ್ಮ ಯು ಪಿ ಐ ಯೂಸ್ ಮಾಡಿಕೊಂಡು ಹೇಗೆ ಪೇಮೆಂಟ್ ವ್ಯವಸ್ಥೆ ಇದೆಯೋ ಹಾಗೆ ಯು ಪಿ ಐ ಮುಖಾಂತರ ಪೇಮೆಂಟ್ ಮಾಡಬಹುದು. ಮತ್ತೆ ನಮ್ಮಲ್ಲಿ ಆಟೋ ಡೆಬಿಟ್ ವ್ಯವಸ್ಥೆನೂ ಕೂಡ ಇದೆ. ಸೊ ಅವರಿಗೆ ಪ್ರತಿ ತಿಂಗಳು ಕೂಡ ಅವರ ಸ್ಯಾಲರಿ ಬಂದ ತಕ್ಷಣ ಅವರ ಬ್ಯಾಂಕ್ ಖಾತೆಯಿಂದ ಕಟ್ ಆಗೋ ತರನು ಮಾಡ್ಬೋದು. ಅಥವಾ ಅವರು ನಮ್ಮ ಎಕ್ಸಿಕ್ಯೂಟಿವ್ ನ ಕರೆದ್ಬಿಟ್ಟು ಕಟ್ಟೋದು ಕೂಡ, ಮನೆ ಬಾಗಿಲು ಬಂದು ಕೂಡ ಕ- ಕಟ್ಸ್ಕೊಳ್ಳುವಂತ ವ್ಯವಸ್ಥೆ ಕೂಡ ಇದೆ.
ಅಂದ್ರೆ ಆಫೀಸಿಗೆ ಒಂದು ಕಟ್ಟಬೇಕು ಅನ್ನೋದು ಯಾವುದೇ ಇರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಇವನ್ ಎನ್ರೋಲ್ ಆಗೋದಕ್ಕೂ ಕೂಡ ಅವರು ಆಫೀಸ್ ಬರೋ ಅವಶ್ಯಕತೆ ಇಲ್ಲ, ಮೊಬೈಲ್ ಮುಖಾಂತರ ಎನ್ರೋಲ್ ಆಗ್ಬೋದು. ಸೊ ಬಿಡ್ಡಿಂಗ್ ಮಾಡೋದಕ್ಕೂ ಕೂಡ ಅವರು ಮೊಬೈಲ್.